ಮೊದಲ ಬಾರಿಗೆ ನಮ್ಮ ಚಾನಲನ್ನು ನೋಡುತ್ತಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಬೆಲ್ ಬಟನ್ ಕ್ಲಿಕ್ ಮಾಡಿ. ಕಟಕ ರಾಶಿಯ ನವೆಂಬರ್ ತಿಂಗಳ ಭವಿಷ್ಯ. ನವೆಂಬರ್ ತಿಂಗಳು ಕಟಕ ರಾಶಿಯವರಿಗೆ ಸಾಧನೆ, ಬದಲಾವಣೆ ಮತ್ತು ಹೊಸ ಅವಕಾಶ ತಿಂಗಳಾಗಿದೆ. ಈ ತಿಂಗಳಲ್ಲಿ ಚಂದ್ರನು ಹಾಗೂ ಗುರು ಗ್ರಹದ ಅನುಕೂಲದಿಂದ ನಿಮ್ಮ ಜೀವನದ ಹಲವಾರು ಭಾಗಗಳಲ್ಲಿ ಪ್ರಗತಿ ಕಾಣಬಹುದು. ಗ್ರಹಗಳ ಸ್ಥಿತಿ ಪ್ರಕಾರ ಚಂದ್ರ ಮನಸ್ಸಿಗೆ ಶಾಂತಿ ಮತ್ತು ಆತ್ಮವಿಶ್ವಾಸ ಹೆಚ್ಚಿಸುತ್ತದೆ. ಗುರು ಹಣಕಾಸು ಮತ್ತು ವೃತ್ತಿ ಜೀವನದಲ್ಲಿ ಹೊಸ ದಿಕ್ಕು ನೀಡುತ್ತದೆ. ಶನಿ ಕೆಲವು ಕೆಲಸಗಳಲ್ಲಿ ವಿಳಂಬ, ಸಹನೆಯಿಂದ ಇರಬೇಕು. ಮಂಗಳ ಆರೋಗ್ಯ ಮತ್ತು ಕ್ರೋಧ ನಿಯಂತ್ರಣ ಅಗತ್ಯ. ಬುಧ ಸಂವಹನ ಮತ್ತು ವ್ಯವಹಾರಗಳಲ್ಲಿ ಯಶಸ್ಸು ದೊರೆಯುತ್ತದೆ. ಶುಕ್ರ ಕುಟುಂಬ ಮತ್ತು ಪ್ರೀತಿಯಲ್ಲಿ ಸಂತೋಷ ಸಮತೋಲನವಾಗಿರುತ್ತದೆ. ಉದ್ಯೋಗ ಮತ್ತು ವ್ಯಾಪಾರದಲ್ಲಿ ಈ ತಿಂಗಳು ಹೊಸ ಅವಕಾಶಗಳು ದೊರೆಯಬಹುದು. ಹಳೆಯ ಕೆಲಸ ಒತ್ತಡ ಕಡಿಮೆಯಾಗುತ್ತದೆ. ವ್ಯವಹಾರದಲ್ಲಿ ಹೊಸ ಗ್ರಾಹಕರು ಅಥವಾ ಒಪ್ಪಂದಗಳು ಬರಬಹುದು. ಅಧಿಕಾರಿಗಳು ನಿಮ್ಮ ಶ್ರಮವನ್ನು ಗುರುತಿಸುತ್ತಾರೆ. ಶನಿ ಗ್ರಹದ ಪ್ರಭಾವದಿಂದ ಸಹೋದ್ಯೋಗಿಗಳೊಂದಿಗೆ ತಾಳ್ಮೆಯಿಂದ ವರ್ತಿಸಿ. ಹಣಕಾಸು: ಮಧ್ಯ ನವೆಂಬರ್ನಿಂದ ಹಣದ ಲಾಭ ಹೆಚ್ಚಾಗುತ್ತದೆ. ಹಳೆಯ ಸಾಲ ತೀರಿಸುವ ಅವಕಾಶ ದೊರೆಯುತ್ತದೆ. ಹೂಡಿಕೆಗಳಲ್ಲಿ ಎಚ್ಚರಿಕೆ ಅಗತ್ಯ. ಅತಿಯಾದ ನಂಬಬೇಡಿ. ಪ್ರೀತಿ ಮತ್ತು ಕುಟುಂಬ. ಪ್ರೀತಿ ವಿಷಯದಲ್ಲಿ ಈ ತಿಂಗಳು ಶಾಂತ ಮತ್ತು ಮಧುರ. ವಿವಾಹಿತರಿಗೆ ಪರಸ್ಪರ ಅರ್ಥ ದೋಷ ನಿವಾರಣೆ ಸಮಯ. ಕುಟುಂಬದಲ್ಲಿ ಹೊಸ ಸಂತಸದ ಘಟನೆಗಳು ಸಂಭವಿಸಬಹುದು. ಆರೋಗ್ಯದಲ್ಲಿ ಚಂದ್ರ ಮತ್ತು ಮಂಗಳದ ಪ್ರಭಾವದಿಂದ ಮನೋಭಾವದ ಏರುಪೇರನ್ನು ನಿಯಂತ್ರಿಸುವುದು ಮುಖ್ಯ. ಹೊಟ್ಟೆ, ನಿದ್ರೆ ಹಾಗೂ ರಕ್ತದ ಒತ್ತಡಕ್ಕೆ ಸಂಬಂಧಿಸಿದ ವಿಷಯಗಳಲ್ಲಿ ಎಚ್ಚರಿಕೆ. ಬೆಳಿಗ್ಗೆ ಹಾಲು ಮತ್ತು ತೇಪೆಯ ನೀರು ಸೇವಿಸುವುದು ಶ್ರೇಯಸ್ಕರ. ಶುಭ ಸಂಖ್ಯೆಗಳು 2, 7, 11. ಶುಭರತ್ನ ಮುತ್ತು. ಶುಭ ದಿನ ಸೋಮವಾರ ಮತ್ತು ಗುರುವಾರ. ಪರಿಹಾರ: ಸೋಮವಾರ ಶಿವನಿಗೆ ಹಾಲು ಅಭಿಷೇಕ ಮಾಡುವುದು, ಚಂದ್ರನಿಗೆ ಆರತಿ ಮಾಡುವುದು. ಮನಸ್ಸಿಗೆ ಶಾಂತಿಯಾಗಿ ತುಳಸಿಯ ತೊಟ್ಟರೆ ನೀರು ಹಾಕುವುದು. ಆಧ್ಯಾತ್ಮಿಕ ಮತ್ತು ಧಾರ್ಮಿಕ ವಿಷಯಗಳು. ನವೆಂಬರ್ ತಿಂಗಳು ಆಧ್ಯಾತ್ಮಿಕ ಮತ್ತು ಧಾರ್ಮಿಕ ಬೆಳವಣಿಗೆ ಶ್ರೇಷ್ಠ ಅತ್ಯಂತ ಕಾಲ. ನೀವು ದೇವರ ಸೇವೆ, ಹೋಮ, ಹವನ ಅಥವಾ ಧ್ಯಾನ ತೊಡಗಿದರೆ ಮನಃಶಾಂತಿ ದೊರೆಯುತ್ತದೆ. ಕಾರ್ತಿಕ ಮಾಸ ಪ್ರಭಾವದಿಂದ ಶಿವನ ಆರಾಧನೆ, ಬೆಳಕಿನ ಪೂಜೆ, ದೀಪದಾನ ಇವುಗಳಿಂದ ಪಾಪ ಪರಿಹಾರ ಮತ್ತು ಶಾಂತಿ ದೊರೆಯುತ್ತದೆ. ಓಂ ನಮಃ ಶಿವಾಯ ಅಥವಾ ಓಂ ಚಂದ್ರಾಯ ನಮಃ ಮಂತ್ರವನ್ನು ಪ್ರತಿದಿನ 11 ಬಾರಿ ಜಪಿಸಿದರೆ ಮನಸ್ಸು ಸ್ಥಿರವಾಗುತ್ತದೆ. ಗೃಹ ಮತ್ತು ಸಾಮಾಜಿಕ ಜೀವನ. ಕುಟುಂಬದೊಂದಿಗೆ ಸಣ್ಣ ತರ್ಕಗಳು ಸಂಭವಿಸಬಹುದು. ಆದರೆ ನಿಮ್ಮ ಶಾಂತಿ ಧೋರಣೆ ಅವನ್ನು ಶೀಘ್ರ ನಿವಾರಿಸುತ್ತದೆ. ಸ್ನೇಹಿತರಿಂದ ಹೊಸ ಪ್ರೋತ್ಸಾಹ ಮತ್ತು ಬೆಂಬಲ ಸಿಗುತ್ತದೆ. ಯಾರಾದರೂ ಹಿರಿಯರ ಆರೋಗ್ಯದ ಮೇಲೆ ಕಾಳಜಿ ತೋರಬೇಕು. ಪ್ರಯಾಣ ಮತ್ತು ಹೊಸ ಅವಕಾಶಗಳು. ಮಧ್ಯ ನವೆಂಬರ್ನಿಂದ ಪ್ರಯಾಣ ಯೋಗ ಬಲವಾಗುತ್ತದೆ. ವ್ಯಾಪಾರ ಅಥವಾ ಶಿಕ್ಷಣ ಸಂಬಂಧಿತ ಶುಭ ಪ್ರಯಾಣ ಸಾಧ್ಯತೆ. ವಿದೇಶದಲ್ಲಿ ಇರುವವರಿಂದ ಉತ್ತಮ ಸುದ್ದಿ ಬರಬಹುದು.
ಶಿಕ್ಷಣ ಮತ್ತು ವಿದ್ಯಾರ್ಥಿಗಳಲ್ಲಿ ವಿದ್ಯಾರ್ಥಿಗಳಿಗೆ ಗಮನ ಹೆಚ್ಚುತ್ತದೆ. ಪರೀಕ್ಷೆ ಅಥವಾ ಸ್ಪರ್ಧಾತ್ಮಕ ಕ್ಷೇತ್ರದಲ್ಲಿ ಮಧ್ಯದಿಂದ ಕೊನೆಯ ವಾರದವರೆಗೆ ಯಶಸ್ಸು ದೊರೆಯುವ ಸಾಧ್ಯತೆ. ಆದರೆ ಮೊಬೈಲ್ ಮತ್ತು ಮನರಂಜನೆಗಳಿಂದ ಗಮನ ಬೇಡ. ಮಾಸ ಅಂತ್ಯದಲ್ಲಿ ಫಲ. ನವೆಂಬರ್ ಕೊನೆಯ ವಾರದಲ್ಲಿ ಚಂದ್ರನ ಉಚ್ಚ ಸ್ಥಾನದಲ್ಲಿ ಶುಭ ಸುದ್ದಿಗಳು, ಹಣಕಾಸು ಸುಧಾರಣೆ ಮತ್ತು ಆತ್ಮವಿಶ್ವಾಸಕ್ಕೆ ಏರಿಕೆಯಾಗುತ್ತದೆ. ಹೊಸ ವರ್ಷದ ಆರಂಭಕ್ಕೆ ಇದು ಉತ್ತಮ ಸಿದ್ಧತಾ ಸಮಯ. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಮುಂದೆ ಯಾವ ರಾಶಿ ಬಗ್ಗೆ ವಿಡಿಯೋ ಮಾಡಬೇಕೆಂದು ಕಮೆಂಟ್ ಮಾಡಿ ತಿಳಿಸಿ.